ಕನಕಪುರ ತಾಲೂಕಿನ ಕೋಡಿಹಳ್ಳಿ ಗ್ರಾಮದಲ್ಲಿ ನಲವತ್ತೆಂಟನೇ ವರ್ಷದ ಶ್ರೀ ಶ್ರೀದೇವಿ ಭೂದೇವಿ ಸಮೇತ ಶ್ರೀ ವೆಂಕಟರಮಣ ಸ್ವಾಮಿ ದೇವಾಲಯದ ಪುನರ್ ಪ್ರತಿಷ್ಠಾಪನೆ ಹಾಗೂ ಬ್ರಹ್ಮರಥೋತ್ಸವ ಬಹಳ ವಿಜೃಂಭಣೆಯಿಂದ ನಡೆಯಿತು. ಕೋಡಿಹಳ್ಳಿ ಗ್ರಾಮದಲ್ಲಿ ನೆಲೆಗೊಂಡಿರುವ ಶ್ರೀದೇವಿ ಭೂದೇವಿ ಸಮೇತರಾಗಿ ನೆಲೆ ನಿಂತಿರುವ ಶ್ರೀ ವೆಂಕಟರಮಣ ಸ್ವಾಮಿಯ ಆಲಯವು ಬಹಳ ಪುರಾತನ ದೇವಾಲಯವಾಗಿದ್ದು, ಪುನರ್ ಪ್ರತಿಷ್ಠಾಪನೆಯ ನಂತರ ಮೊದಲನೇ ವರ್ಷದ ಬ್ರಹ್ಮರಥೋತ್ಸವವು ಸಾವಿರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ನೆರವೇರಿತು. ಬ್ರಹ್ಮರಥೋತ್ಸವಕ್ಕೂ ಮುನ್ನ ಕೋಡಿಹಳ್ಳಿಯ ಶ್ರೀ ವೆಂಕಟರಮಣಸ್ವಾಮಿ ಸೇವಾ ಸಮಿತಿ ಹಾಗೂ ಕೋಡಿಹಳ್ಳಿ ಗ್ರಾಮಸ್ಥರ ಸಹಕಾರದೊಂದಿಗೆ ದೇವಾಲಯದ ಪ್ರಧಾನ ಅರ್ಚಕರಾದ ಶ್ರೀಹರಿ ಭಟ್ ನೇತೃತ್ವದಲ್ಲಿ ಬೆಂಗಳೂರಿನ ವೇದಬ್ರಹ್ಮ ಶ್ರೀ ಅಶ್ವಥ್ ಶಾಸ್ತ್ರಿಗಳು, ಮೈಸೂರಿನ ವೇದಬ್ರಹ್ಮ ಶ್ರೀ ಗುರುಮೂರ್ತಿ ಶಾಸ್ತ್ರಿಗಳು, ಶ್ರೀ ವಿವೇಕ್, ಶ್ರೀ ಶ್ರೀನಿವಾಸ್, ಶ್ರೀ ಗಿರೀಶ್ ಶಾ ಬೆಂಗಳೂರು, ಶ್ರೀ ಜಗನ್ನಾಥ ಶಾಸ್ತ್ರಿಗಳು, ಶ್ರೀ ಬದ್ರಿನಾರಾಯಣ ಶಾಸ್ತ್ರಿಗಳನ್ನೊಳಗೊಂಡ ತಂಡವು ತ್ರಯೋದಶಿ ಪೂರ್ವ ಸಿದ್ಧತೆ, ದೇವಾಲಯದ ಪ್ರವೇಶ, ಶುದ್ಧೀಕರಣ, ನಿತ್ಯ ಪೂಜೆ, ಚತುರ್ದಶಿ ಪ್ರಾತಃ ಕಾಲ ಸುಪ್ರಭಾತ ಸೇವೆ, ಶ್ರೀ ಗಣಪತಿ ನಾಂದಿ, ನವಗ್ರಹ ಪೂಜೆ, ಅಂಕುರಾರ್ಪಣೆ, ಕಳಸ ಪ್ರತಿಷ್ಠಾಪನೆ, ಧ್ವಜಾರೋಹಣ, ದೇವತಾ ಮೂರ್ತಿಗಳಿಗೆ ಅಭಿಷೇಕ, ಶ್ರೀ ಗಣಪತಿ ನವಗ್ರಹ ಪುರುಷ ಸೂಕ್ತ ಮತ್ತು ಶ್ರೀ ಸೂಕ್ತ ಹೋಮ ಹವನ ಪೂರ್ಣಾಹುತಿ, ಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ, ಸಂಜೆ ಪ್ರಹ್ಲಾದ ಪರಿಪಾಲನೋತ್ಸವ, ಗಜೇಂದ್ರ ಮೋಕ್ಷ, ರಾತ್ರಿ ಕಲ್ಯಾಣೋತ್ಸವ, ಮಹಾ ಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗವನ್ನು ಮಾಡಲಾಯಿತು. ಪಂಚಮಿಯಂದು ಪ್ರಾತಃ ಕಾಲ ಸುಪ್ರಭಾತ ಸೇವೆ, ಮಂಟಪಡಿ, ಗ್ರಾಮೋತ್ಸವ ಪೂರ್ವಕ ರಥಾರೋಹಣ, ಬ್ರಹ್ಮೋತ್ಸವ, ಸಂಜೆ ಧೂಳಿ ಉತ್ಸವ ಹಾಗೆ ಸತ್ಯನಾರಾಯಣ ಪೂಜೆ, ರಾತ್ರಿ ಪಲ್ಲಕ್ಕಿ ಉತ್ಸವ, ಮಹಾಮಂಗಳಾರತಿ ಕಾರ್ಯಕ್ರಮಗಳು ನೆರವೇರಿದವು. ಹಾಗೆಯೇ ಶ್ರೀ ಕ್ರೋಧಿನಾಮ ಸಂವತ್ಸರ ಉತ್ತರ ಫಾಲ್ಗುಣ ನಕ್ಷತ್ರದಲ್ಲಿ ಮಧ್ಯಾಹ್ನ ಹನ್ನೆರಡು ಆರಕ್ಕೆ ಸಲ್ಲುವ ಶುಭ ಲಗ್ನದಲ್ಲಿ ಸೇವಾಗಮ ಪೂರ್ವಕ ಶ್ರೀ ವೆಂಕಟರಮಣ ಸ್ವಾಮಿ ಬ್ರಹ್ಮರಥೋತ್ಸವ ಕೋಡಿಹಳ್ಳಿ ಸುತ್ತಮುತ್ತಲ ಸಾವಿರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ನೆರವೇರಿತು.
ಸ್ವಲ್ಪ ನಮಗೆ ನಿರ್ಮಿತಿ ಕೇಂದ್ರದ ಅಮೌಂಟು, ನಮ್ಮ ಸಾಹೇಬ್ರ ಕಡೆಯಿಂದ ಅಮೌಂಟು ಸ್ವಲ್ಪ ತಡೆ ಆಗಿ ನಿಂತಿತ್ತು ಕಾರಣಾಂತರದಿಂದ. ಇದೇ ಹಿಂದಿನ ಒಂದಿನ ಒಂದು ಹುಣ್ಣಿಮೆನಲ್ಲಿ ಒಂದು ಸಂಕಲ್ಪ ಮಾಡಿದೆ ನಾನು ಭಗವಂತನ ಹತ್ರ.
ಇಂದು ಶ್ರೀದೇವಿ ಭೂದೇವಿ ಸಮೇತ ಶ್ರೀ ವೆಂಕಟರಮಣ ಸ್ವಾಮಿಗೆ ಅಭಿಷೇಕವನ್ನು ಮಾಡಲಾಯಿತು. ಶ್ರೀ ವಿಷ್ಣು ಸಹಸ್ರನಾಮ ಪೂರ್ವಕ ತುಳಸಿ ಅರ್ಚನೆ, ಶ್ರೀ ಲಕ್ಷ್ಮೀ ಸಹಸ್ರನಾಮ ಪೂರ್ವಕ ಕುಂಕುಮಾರ್ಚನೆ, ಆಪ್ಯಾವಾದನ, ಶ್ರೀ ಆಶೀರ್ವಾದ ಮಹಾಮಂಗಳಾರತಿ ನಂತರ ರಾತ್ರಿ ಶಯನೋತ್ಸವ, ಆಶೀರ್ವಾದದ ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗವನ್ನು ಮಾಡುವುದರೊಂದಿಗೆ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳು ಭಕ್ತಾದಿಗಳ ನೆರವಿನೊಂದಿಗೆ ನೆರವೇರಿದವು.
ನಾನು ಇದನ್ನು ಕೈಗೆ ಎತ್ಕೊಂಡು ಎರಡು ಸಾವಿರದ ಹದಿನೆಂಟನೇ ಇಸ್ವಿನಲ್ಲಿ ಇದನ್ನು ಒಡೆಯ ಏನಾದ್ರು ಮಾಡಿ ಪ್ರತಿಷ್ಠಾಪನೆ ಮಾಡಬೇಕು ಅಂದಾಗ ಈ ಮಂದಿರ ನಿರ್ಮಾಣ ಮಾಡೋಕ್ಕೆ ಸ್ಥಾಪನೆ ಮಂದಿರ ನಿರ್ಮಾಣ ಮಾಡಬೇಕು ಅಂದಾಗ ನಮಗೆ ಒಂದು ಸಿಂಪಲ್ ಆಗಿ ಮಾಡಬೇಕು, ಒಂದು ಹನ್ನೆರಡು ಲಕ್ಷದಲ್ಲಿ ಪ್ರಾಜೆಕ್ಟ್ ಮಾಡಬೇಕು ಅಂತ ಕೈಗೆ ಎತ್ಕೊಂಡು ರಸ್ತೆ ಅಗಲೀಕರಣ ದುಡ್ಡಲ್ಲಿ ಮಾತ್ರ ಮಾಡಬೇಕು ಅಂತ ಪ್ರಯತ್ನ ಪಟ್ವಿ. ಆದರೆ ಇದನ್ನು ತಗೊಂಡೋಗಿ ವಿಷಯ ನಮ್ಮ ಸಾಹೇಬರ ಹತ್ರ ಮುಟ್ಟಿಸಿದಾಗ, ಡಿ ಕೆ ಶಿವಕುಮಾರ್ ಹತ್ರ ಮುಟ್ಟಿದಾಗ, ಬೇಡ, ಇದು ಪುರಾತನ ಕಾಲದ್ದು ಅಂತ ಹೇಳ್ತಾ ಇದ್ದೆ, ಇದನ್ನು ಭವ್ಯವಾಗಿ ಕಲ್ಲಲ್ಲೇ ಕಟ್ಟಡ ಕಟ್ಟಬೇಕು ಅಂತೇಳಿ ಅವರೊಂದು ನನಗೆ ಪ್ರೇರಣೆ ಮಾಡಿದ್ರು, ಏನಾದ್ರು ಒಂದು ಇದನ್ನು ಮಾಡಬೇಕು ಅಂತೇಳಿ. ಆಗ ಅದೇ ರೀತಿ ಮಾಡಿದಾಗ ಇದನ್ನ ಪ್ರಾಜೆಕ್ಟ್ ಹಾಕ್ಸ್ಕೊಂಬಂದಾಗ ನಲವತ್ತೈದು ಲಕ್ಷ ರೂಪಾಯಿ ಲೆಕ್ಕ ಬಂತು. ನಮ್ಮ ಹತ್ರ ದುಡ್ಡು ಅಷ್ಟಿರಲಿಲ್ಲ. ಶಿವಕುಮಾರ ಸೂರ್ಯ ಅವರು ಸೂರ್ಯ ಹತ್ರ ಮಾತಾಡಿದಾಗ ಇನ್ನು ಉಳಿಕೆ ದುಡ್ಡು ಬಗ್ಗೆ ಯೋಚನೆ ಮಾಡಬೇಡ, ಕೆಲಸ ಶುರು ಮಾಡೋ, ನಾನು ಇದನ್ನು ಕಂಪ್ಲೀಟ್ ಮಾಡಿಸ್ಕೊಡ್ತೀನಿ ಅಂತ ಒಂದು ಆಶ್ವಾಸನೆ ಕೊಟ್ಟರು. ಅದೇ ರೀತಿ ಈ ಕಲ್ಲಿನ ಕಟ್ಟಡ ಪೂರ್ತಿ ನಮ್ಮ ಡಮಾಲಿ ದುಡ್ಡು ಮತ್ತು ಅವರ ಅವರ ಸಹಕಾರದಿಂದ ಮಂದಿರ ನಿರ್ಮಾಣ ಆಯಿತು. ನಿರ್ಮಾಣ ಆಗಿ ಲಾಸ್ಟ್ ಇಯರೆಲ್ಲ ಅರ್ಧಕ್ಕೆ ಬಂದು ನಿಂತಿತ್ತು. ಹೋದ ವರ್ಷ ಬಂದು ಸಂಕಲ್ಪ ಮಾಡಿದೆ, ಪರಮಾತ್ಮ ಯಾವ ದುಡ್ಡು ನಿಂತಿದೋ ನಾವಿಲ್ಲಿ ಸೇವೆ ಮಾಡೋಕ್ಕೆ ಅವಕಾಶ ನಮ್ಗೆ ಶಕ್ತಿ ಕೊಡಪ್ಪ, ಇದನ್ನು ಮುಂದಕ್ಕೆ ಬಂದು ನಿಮ್ಮ ಜನಕ್ಕೆ ಲೋಕ ಕಲ್ಯಾಣಕ್ಕೆ ಒಂದು ಬಂದು ಸೇರ್ಬೇಕಪ್ಪ, ಆ ಶಕ್ತಿ ಕೊಟ್ಟು ನಾನು ಮುಂದುವರ್ಸ್ಕೊಳಕ್ಕೆ ನೀನು ಮಾಡ್ತೀನಿ ಅಂದರೆ ಮುಂದಿನ ವರ್ಷ ಇನ್ನು ಆರು ತಿಂಗಳಲ್ಲಿ ಮಂದಿರ ನಿರ್ಮಾಣ ಆಗದೆ ಮುಂದಿನ ವರ್ಷ ನೀನು ಜಾತ್ರೆ ಮಾಡ್ತೀನಿ ಅಂತ ಒಂದು ಸಂಕಲ್ಪ ಮಾಡಿದೆ.
ದುಡ್ಡೆಲ್ಲ ತಗೊಂಡ್ಯಾ? ಇನ್ನೊಂದಿದೆ.
ಊರೆಲ್ಲ ಒಂದು ಮೆರವಣಿಗೆ ಮಾಡಿದೆ. ಪರಮಾತ್ಮ ಅದೇ ರೀತಿ ನಾನು ಹೇಳಿದ ಟೈಮ್ಗೆ ಆರು ತಿಂಗಳ ಒಳಗಡೆನೆ ಮಂದಿರ ನಿರ್ಮಾಣ ಆಯಿತು. ಆ ಪುನರ್ ಪ್ರತಿ ಪ್ರತಿಷ್ಠಾಪನೆ ಆಯಿತು. ಅದಾದ ನಂತರ ವೈಕುಂಠ ಏಕಾದಶಿ ಅದ್ದೂರಿಯಾಗಿ ಮಾಡ್ದೋ. ಈ ನಾನು ಅನ್ಕೊಂಡಂಗೆ ನನಗೆ ಖುಷಿನಲ್ಲಿ ತಡೀಕಾಗ್ತಲ್ಲ. ಇದೇ ವರ್ಷದಲ್ಲಿ ಇದೇ ತಿಂಗಳಲ್ಲಿ ಜಾತ್ರೆ ಮಾಡಿಸ್ಕೊಂಡಿದ್ದೇನೆ. ಇದೆಲ್ಲರ ಭಗವಂತನ ಪ್ರೇರಣೆ.
ಪ್ರತಿ ವರ್ಷ ಫಾಲ್ಗುಣ ಮಾಸದಲ್ಲಿ ಶುದ್ಧ ಹುಣ್ಣಿಮೆಯ ದಿವಸ ಉತ್ತರ ಫಲ್ಗುಣಿ ನಕ್ಷತ್ರ ಎಂಬತಕ್ಕಂತಹ ನಕ್ಷತ್ರದಲ್ಲಿ ಭಗವಂತನ ರಥಾರೋಹಣ ಕಾರ್ಯಕ್ರಮ ಆಗ್ತಕ್ಕಂಥದ್ದು ಅದು ಈ ವರ್ಷ ಆಗಿದೆ. ಈ ಹತ್ತು ದಿವಸಗಳಲ್ಲಿ ಮಾಡಬೇಕಾಗಿರ್ತಕ್ಕಂತಹ ಕಾರ್ಯಕ್ರಮಗಳನ್ನು ನಾವು ನಾಲ್ಕು ದಿವಸದಲ್ಲೇ ಪೂರ್ತಿ ಮಾಡ್ತಿದ್ದೀವಿ. ನಿನ್ನೆ ಬೆಳಿಗ್ಗೆ, ಮೊನ್ನೆ ರಾತ್ರಿ ಗಣಪತಿ ಹೋಮ ಪ್ರಾರಂಭದಲ್ಲಿ ಆಯಿತು. ಅದೇ ಪ್ರಕಾರವಾಗಿ ನಿನ್ನೆ ಬೆಳಿಗ್ಗೆ ನಾವು ನಾಂದಿ, ನವಗ್ರಹ ನವಗ್ರಹ ಪೂಜೆ, ಆರಾಧನೆ, ಅಂಕುರಾರ್ಪಣೆ, ಧ್ವಜಾರೋಹಣ, ಅದಾದಮೇಲೆ ಮತ್ತೆ ಪೂಜಾ ಕೈ ಹೋಮ ಹವನಾದಿಗಳಾಯಿತು. ಮಧ್ಯಾಹ್ನದಲ್ಲಿ ಭಕ್ತ ಪ್ರಹ ಪ್ರಹ್ಲಾದ ಪರಿಪಾಲನೋತ್ಸವ ಅಂತ ಹೇಳಿ, ಅದಾದ ಮೇಲೆ ಗಜೇಂದ್ರ ಮೋಕ್ಷ ಎಂಬತಕ್ಕಂಥದ್ದು, ಆಮೇಲೆ ಹನುಮಂತೋತ್ಸವ ಆಯಿತು. ಅದಾದಮೇಲೆ ಶ್ರೀನಿವಾಸ ಕಲ್ಯಾಣ ಆಯಿತು. ಭೂದೇವಿ ಶ್ರೀದೇವಿಯವರಿಗೆ ಅವರಿಗೆ ಕಲ್ಯಾಣ ಮಹೋತ್ಸವ ವೈಭವವಾಗಿ ಮಾಸೋತ್ಸವ, ಪಕ್ಷೋತ್ಸವ, ಸಂವತ್ಸರೋತ್ಸವ ಅಂತ ಹೇಳ್ತಾರೆ. ಆ ಭಗವಂತನಿಗೆ ಪ್ರತಿ ದಿವಸವೂ ಕೂಡ ಕಲ್ಯಾಣವೇ. ಕಲ್ಯಾಣ ಅಂದರೆ ಶುಭ ಅಂತ ಅದರ ಅರ್ಥ. ಶಿವ ಅಂತಂದರೆ ಕಲ್ಯಾಣ, ಶುಭ ಅಂತ. ಸತ್ಯಂ ಶಿವಂ ಸುಂದರಂ ಅಂತ ಕರೆಯುವಂಥದ್ದು. ಅದಕ್ಕೆಲ್ಲ ಕೂಡ ಈ ಮಹಾತ್ಮ ಕಾರಣ. ಶಿವ ಮತ್ತು ಹರಿಗೆ ಭೇದ ಇಲ್ಲ, ಹರಿಹರ ಭೇದ ಇಲ್ಲ. ಶಿವಸ್ಥ ಹೃದಯಂ ವಿಷ್ಣು, ವಿಷ್ಣುಸ್ಥ ಹೃದಯಂ ಶಿವ. ಶಿವನ ಹೃದಯ ಯಾವುದು ಅಂದರೆ ವಿಷ್ಣು, ವಿಷ್ಣುವಿನ ಹೃದಯ ಯಾವುದು ಅಂದರೆ ಶಿವ. ಆ ಹರಿಹರಿ ಇಬ್ಬರು ಸೇರಿದ್ರೆ ಎಲ್ಲವೂ ಕೂಡ ನಡೆಯುತ್ತೆ ಅನ್ನೋದಕ್ಕೆ ಇದೇ ಒಂದು ಕಾರಣ ಇದೆ. ಆ ಕಾರಣದಿಂದ ಅದ್ಭುತವಾಗಿದೆ. ಆ ಭಗವಂತ ಮಹಾವಿಷ್ಣು ಸ್ವರೂಪಿ ಮಹೇಶ್ವರ ಎಲ್ಲರಿಗೂ ಕೂಡ ಆಯುರ ಆರೋಗ್ಯ ಐಶ್ವರ್ಯ ಅದಿಗಳನ್ನು ಕೊಟ್ಟು ಅವನ ಸೇವೆಯನ್ನು ಮಾಡೋದಕ್ಕೆ ಧನಕನಕ ವಸ್ತುಗಳನ್ನು ಎಲ್ಲ ರೀತಿಯಲ್ಲೂ ಕೊಡ್ತಾನೆ. ಧನ ಬರೀ ದುಡ್ಡೇ ಅಲ್ಲ, ಧನ ಸಂಪತ್ತು, ಧಾನ್ಯ ಸಂಪತ್ತು, ಐಶ್ವರ್ಯ ಸಂಪತ್ತು, ಸತ್ಸಂತಾನ ಇದೆಲ್ಲ ಕೂಡ ಆಗಬೇಕು. ಇಷ್ಟು ಜನ ಊಟ ಮಾಡ್ತಾರೆ, ಅದಕ್ಕೆ ಬೇಕಾಗಿರ್ತಕ್ಕಂಥ ಧಾನ್ಯ ಬೇಕಲ್ವೇ? ಅಕ್ಕಿ ಕೊಡಬಹುದು, ಬೇಳೆ ಕೊಡಬಹುದು, ಬೆಲ್ಲ ಕೊಡಬಹುದು, ತೆಂಗಿನಕಾಯಿ ಕೊಡಬಹುದು. ಅವರವರ ಶಕ್ತಿ ಏನಿದೆಯೋ ಅದೆಲ್ಲ ಭಗವಂತನಿಗೆ ಸೇರ್ತಕ್ಕಂಥದ್ದು. ಆ ಒಂದು ವಿಷಯದಲ್ಲಿ ಎಲ್ಲ ಅದ್ಭುತವಾಗಿದೆ. ಭಗವಂತ ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ, ಮಳೆ ಬೆಳೆ ಆಗ್ತಾ ಇರಲಿ, ನಿಮ್ಮ ಮಕ್ಕಳಿಗೆ ಕಾಲ ಕಾಲಕ್ಕೆ ಮದುವೆ ಆಗ್ತಾ ಇರಲಿ, ಅದರ ಜೊತೆಗೆ ನಿಮ್ಮ ಮಕ್ಕಳಿಗೆ ಅವರವರ ಓದಿಗೆ ಸರಿಯಾಗಿ ತಕ್ಕಂತೆ ಕೆಲಸ ಕಾರ್ಯಗಳು ಸಿಕ್ಕಲಿ, ಅವರು ಸೋಂಬೇರಿಗಳಾಗದೆ ಸದಾಕಾಲ ಕ್ರಿಯಾಶಕ್ತಿಗಳಾಗಿರಲಿ, ಸ್ವಂತ ಉದ್ಯಮೆ ಮಾಡಿ ಹತ್ತು ಜನಕ್ಕೆ ಕೆಲಸ ಕೊಡುವಂತಹ ಒಂದು ಶಕ್ತಿ ಅವರಿಗೆ ಬರಲಿ. ನಾವು ಕೆಲಸ ಹುಡ್ಕೊಂಡು ಹೋಗೋಕ್ಕಿಂತ ಕೆಲಸ ಕೊಡ್ತಕ್ಕಂತಹ ಶಕ್ತಿ ಆ ಭಗವಂತ ಎಲ್ರಿಗೂ ಕೊಡಲಿ. ನಮ್ಮ ಗ್ರಾಮದಲ್ಲಿ ಕೋಡಿಹಳ್ಳಿ ಹೋಬಳಿ, ಕೋಡಿಹಳ್ಳಿ ಸ್ವಂತ ಈ ಊರಿನಲ್ಲಿ ಎಲ್ಲರೂ ವಿದ್ಯಾವಂತರಾಗಲಿ, ಎಲ್ಲರೂ ಶಕ್ತಿವಂತರಾಗಲಿ, ಆರ್ಥಿಕವಾಗಿ ಸಾಮಾಜಿಕವಾಗಿ ಅಂತ ಹೇಳಿ ನಾವು ಪ್ರಾರ್ಥನೆಯನ್ನು ಮಾಡ್ತಾ ಈ ಒಂದು ಸೇವೆಯನ್ನು ಮಾಡೋದಕ್ಕೆ ನಮ್ಮ ಹಿರಿಯಕರು ಮಾಡಿದ ಒಂದು ಸತ್ಕಾರ್ಯದಿಂದ ನನಗೆ ಈ ವಯಸ್ಸಲ್ಲಿ ಇಲ್ಲಿ ಒಂದು ಸೇವೆ ಮಾಡುವ ಒಂದು ಅವಕಾಶ ಸಿಕ್ಕಿದೆ. ಬಂದಿದ್ದೀವಿ, ಮಾಡಿದ್ದೀವಿ. ನಾವು ಕರ್ಕೊಂಡು ಬಂದಿರ್ತಕ್ಕಂಥವರು ಕೂಡ ಭಗವಂತನ ಸೇವೆಯನ್ನು ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ. ಯಾವುದೇ ವಿಧವಾದಂತಹದ್ದು ಎಲ್ರಿಗೂ ಒಳ್ಳೆಯದಾಗಲಿ. ಇನ್ನು ಪ್ರಸಾದ ಸ್ವೀಕರಿಸಬೇಕು. ಅತಿ.
ವೆಂಕಟ ವೆಂಕಟೇಶ್ವರ ಸ್ವಾಮಿ ಬ್ರಹ್ಮರಥೋತ್ಸವ ಇವತ್ತು ಇಲ್ಲಿ ಬಹಳ ವಿಜೃಂಭಣೆಯಿಂದ ನೆರವೇರಿದೆ. ಇಲ್ಲಿ ರವಿಯವರು ಬಹಳ ಶ್ರಮಪಟ್ಟು ಈ ದೇವಸ್ಥಾನ ಮತ್ತು ಇಲ್ಲಿ ಕಾರ್ಯಕ್ರಮ ನಡೆಯೋದಕ್ಕೆ ಬಹಳ ಶ್ರಮಪಟ್ಟಿದ್ದಾರೆ. ನನ್ನ ಹತ್ರ ಬಂದರು, ಬ್ರಹ್ಮರಥೋತ್ಸವ ಮಾಡಬೇಕು, ಆ ಬೆಳ್ಳಿ ರಥ ಹೇಳ್ಬಿಟ್ಟಿದ್ದೀನಿ, ರಥದ ಮೇಲೆ ದೇವರನ್ನ ಕೂರಿಸಿ ರಥೋತ್ಸವ ಮಾಡಬೇಕು ಅಂತ ಅಂತ ಹೇಳಿದಂಥ ಸಂದರ್ಭದಲ್ಲಿ ನಮ್ಮ ಹೋಬಳಿಯ ಬಿಳಿಕಲ್ ರಂಗನಾಥ ಸ್ವಾಮಿ ಈ ಜಾತ್ರೆಯ ಒಂದು ಬ್ರಹ್ಮರಥೋತ್ಸವದ ರಥ ಒಂದು ನಿರ್ಮಾಣ ಆಗಿ ಹಾಗೆ ಇತ್ತು. ಮೂಲ ಸಾವಿರದ ಒಂಬೈನೂರ ಎಪ್ಪತ್ತೆಂಟನೇ ಇಸ್ವಿನಲ್ಲಿ ಆಗಿತ್ತು. ಈ ವರ್ಷ ಆ ಒಂದು ಜಾತ್ರೆಯಲ್ಲಿ ಹೊಸ ರಥೋತ್ಸವ ನಿರ್ಮಾಣ ಆದ್ದರಿಂದ ರಥೋತ್ಸವವನ್ನು ಇಲ್ಲಿಗೆ ತಗೊಬಂದು ಇವತ್ತು ಬಹಳ ವೈಭವಯುತವಾಗಿ ಮತ್ತು ಭಕ್ತಿಪೂರ್ವಕವಾಗಿ ಆಚರಣೆ ಆಗಿದೆ. ಇದಕ್ಕೆ ಮೂಲ ಕಾರಣಕರ್ತರಾದಂಥ ಕೋಣಾಲ್ದೊಡ್ಡಿಯ ಬಾಜಿರಾವ್ ಸಿಂಧ್ಯಾ ವಂಶಸ್ಥರು ಅವರು ಆ ಬಿಳಿಕಲ್ ರಂಗನಾಥ ಸ್ವಾಮಿಯ ಪೂರ್ವಿಕರು ಬಹಳ ವರ್ಷಗಳಿಂದ ಅಲ್ಲಿ ಬ್ರಹ್ಮರಥೋತ್ಸವವನ್ನು ಆಚರಣೆ ಮಾಡ್ಕೊಂಡು ಬರ್ತಾಯಿದ್ರು. ಅವರು ಕೂಡ ಉಚಿತವಾಗಿ ಬಹಳ ಖುಷಿಯಿಂದ ಊರಿನ ಎಲ್ಲ ಗ್ರಾಮಸ್ಥರು ಕೂಡ ಸೇರಿ ಆ ಎಲ್ಲ ಸಾಮಾನುಗಳಿಗೆ ಮತ್ತು ರಂಗನಾಥ ಸ್ವಾಮಿಗೆ ಪೂಜೆಯನ್ನು ಸಲ್ಲಿಸಿ ಎಲ್ಲ ಕೂಡ ನಮ್ಮ ವಾಹನಕ್ಕೆ ಎಲ್ಲ ಸಾಮಾನುಗಳನ್ನು ತೆಗೆದು ಇಟ್ಟು ಬಹಳ ಪ್ರೀತಿಯಿಂದ ಅಲ್ಲಿಗೆ ಕಳಿಸ್ಕೊಟ್ರು. ಅವರೇ ಕೂಡ ಕೋಣಾಲ್ದೊಡ್ಡಿಯ ಭಕ್ತರೇ ಇವತ್ತು ಕೂಡ ರಥದ ನಿರ್ಮಾಣಕ್ಕೆ ಜೋಡಣೆ ಮಾಡೋದಕ್ಕೆ ನಿನ್ನೆಯಿಂದ ಮೂರು ದಿವಸದಿಂದ ಬಂದು ಈ ಕಾರ್ಯದಲ್ಲಿ ಪಾಲ್ಗೊಂಡು ಇವತ್ತು ಕೂಡ ಎಲ್ಲರೂ ಕೂಡ ಪಾಲ್ಗೊಂಡಿದ್ದರು. ಅವ್ರಿಗೆ ಮೊದಲನೇದಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಸಹಕರಿಸಿದಂಥ ಎಲ್ಲ ಭಕ್ತಾದಿಗಳಿಗೂ ಕೂಡ ನಮ್ಮ ರವಿಯವರು ಮತ್ತು ದೇವಸ್ಥಾನ ಸಮಿತಿ ಪರವಾಗಿ ವಂದನೆಗಳನ್ನು ಸಲ್ಲಿಸ್ತೇನೆ.
ಅದೇ ಅಲ್ಲ, ಅಮರಕ್ಕೆ ಇರಪ್ಪ, ಬರ್ತೀನಿ ಹೋಗಲ್ಲಿ.
ಮಾತಾಡ್ತೀರಾ? ಮಾತಾಡ್ತೀರಾ?
ಇಲ್ಲ, ಎರಡೆರಡು ಮಾತು, ಎರಡೆರಡು ಮಾತು, ಜಾಸ್ತಿ ಮಾತಾಡ್ಬೇಡಿ.
ಮಾತಾಡಿ ಮಾತಾಡಿ, ಅಲ್ಲ, ಹಿಂದೆ ಹೆಂಗ್ ನಡೀತಾ ಇತ್ತು, ಇವಾಗ ಏನಾಯ್ತು ಅಂತ ಹೇಳಿ.
ನೀವು ನೀವು ಹಳಬ್ರು, ನೀವು ಎರಡು ಎರಡು ಮಾತು, ಎರಡೆರಡು ಮಾತು, ಜಾಸ್ತಿ ಮಾತಾಡ್ಬೇಡಿ.
ಬಿಡಿ ಮಾತಾಡ್ತಾರೆ ಬಿಡಿ, ಪುರೋಹಿತರು ಮಾತಾಡ್ತಾರೆ. ಇರ್ಲಿ ಇರ್ಲಿ, ನಮ್ಮ ಮಾತಿರ್ಲಿ.
ಇಲ್ಲ ಇಲ್ಲ ರವಿ ಇರೋ.
ಮಾತಾಡ್ತಾರೆ ಬಿಡಿ, ಅಲ್ಲೇ ಮಾತಾಡ್ತಾರೆ.
ಹಾ, ಈ ಕಡೆ
ಅಲ್ಲೇ ಮಾತಾಡಿ.
ಹೇಳಿ ಸ್ವಾಮಿಗಳು, ಹೇಳಿ ಹೇಳಿ.
ಹಾ,
ಈ ಕಡೆ ತಾನೆ.
ಬನ್ನಿ ಇಲ್ಲಿ ಬನ್ನಿ.
ಹೇಳಿ,
ಅಲ್ಲೇ ಮಾತಾಡಿ.
ಇಲ್ಲಿ ಸರಿ.
ಹಿರಿಯರು.
ಹೇಳಿ, ಹೆಂಗೆ ಹಿಂದೆ ಹೆಂಗ್ ನಡೀತಾ ಇತ್ತು, ಈಗ ಹೆಂಗ್ ನಡೀತು?
ಹೇಳಿ ಸರ್.
ಹಿಂದೆ ನಾವು ಸಣ್ಣ ಮಕ್ಕಳಲ್ಲಿ ಐದು ದಿನ ಕೆ ಎಲ್ ಪುಟ್ಟಸ್ವಾಮಿಗೌಡ ಅಂತ ಐದು ದಿನ ಆರು ದಿನ ನಡೀತಾ ಇತ್ತು ನಮ್ಮ ಜಾತ್ರೆ.
ತಮ್ಮ ಹೆಸರು?
ಅದೇ ರೀತಿ ಅದೇ ರೀತಿ ಈಗೂ ಮುಂದಕ್ಕೂ ವರ್ಷ ವರ್ಷಕ್ಕೂ ಐದು ದಿನ ಎಂಟು ದಿನ ನಡ್ಕೊಂಡು ಹೋಗಲಿ ಅಂತ ಹೇಳಿ ಇದನ್ನು ಪೂರ್ವ ಇದನ್ನು ಶುರು ಮಾಡಿದವರು ನಮ್ಮ ರವಿಶಂಕರ್, ಆಮೇಲೆ ರವಿಯವರು, ಇನ್ನೂ ಮುಖ್ಯ ಎಲ್ಲರೂ ಸಹಾಯ ಮಾಡಿದ್ದಾರೆ. ಅವರಿಗೆಲ್ಲ ದೇವರು ಒಳ್ಳೇದು ಮಾಡಲಿ.
ಈ ಒಂದು ಶ್ರೀದೇವಿ ಭೂದೇವಿ ಸಮೇತ ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಕಾರ್ಯದರ್ಶಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀವಿ. ಇದರ ಅಧ್ಯಕ್ಷರು ಶ್ರೀ ರವಿಯವರವರು, ಆಯಲ್ ಮಿಲ್ ಕೋಡಿಯಲ್ಲಿ. ಇದು ಸುಮಾರು ಈ ದೇವಸ್ಥಾನ ಸಾವಿರದ ಒಂಬೈನೂರ ಎಪ್ಪತ್ತ ಎಂಟು ಅಥವಾ ಅರವತ್ತೆಂಟು ಇಸ್ವಿ, ಸುಮಾರು ಐವತ್ತು ವರ್ಷಗಳ ಹಿಂದೆ ನಡೀತಾ ಇತ್ತು. ಈ ಒಂದು ದೇವಸ್ಥಾನವನ್ನು ಊರಿನ ಎಲ್ಲ ಗ್ರಾಮಸ್ಥರು ಸೇರಿ.